ಹಾಯ್ ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ನಾನು ಇವತ್ತೊಂದು ಒಳ್ಳೊಳ್ಳೆ ಒಂದಲ್ಲ ಒಂದು ಐದಾರು ಒಳ್ಳೊಳ್ಳೆ ಕಿಚನ್ ಟಿಪ್ಸ್ ತೊಗೊಂಬಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೀರಿನ ಮ್ಯಾಜಿಕ್ ಕೂಡ ತೋರ್ಸಾಕತ್ತೀನಿ ರೀ, ಹೆಂಗೆ ಏನು ಮಾಡೋದು ಅಂತೇಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈಸಿಯಾಗಿ ಕಡಿಮೆ ಅಂದ್ರೆ ಕಡಿಮೆ ಪ್ರಮಾಣ ಎಣ್ಣೆ ಯೂಸ್ ಮಾಡಿಕೊಂಡು ದೀಪ ಹಚ್ಚೋ ಒಂದು ನೀರಿನ ಮ್ಯಾಜಿಕ್ ತಿಳಿಸ್ಕೊಡಕತ್ತೀನಿ. ಈಗ ಮೊದಲನೇ ಟಿಪ್ಸ್ ಸ್ನೇಹಿತರೆ, ಈ ಕುಕ್ಕರು ಸಿಟಿ ಹೊಡಿವಾಗ ಪೂರ್ತಿ ಲೀಕೇಜ್ ಹಾಕಿರ್ತೈತೆ ನೋಡಿರಿ. ಅದರ ಮುಚ್ಚಳ ಎಲ್ಲ ಪೂರ್ತಿ ಅದರಿಂದ ಸು ನೀರೆಲ್ಲ ಹೊರಗೆ ಬಂದು ಚ ಚೆಲ್ತಿರ್ತೈತಲ್ಲ, ಅದಾಗಬಾರ್ದಂದ್ರೆ ಏನು ಮಾಡ್ಬೇಕಂದ್ರೆ ಕುಕ್ಕರ್ ಮುಚ್ಚಳಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಇಲ್ಲ ಇದು ಅಡುಗೆ ಮಾಡೋ ಎಣ್ಣೆ ಇರುತ್ತಲ್ಲ, ಅದಾದರೆ ಯಾವುದಾದ್ರೂ ಒಂದು ಕುಕ್ಕರು ಕು ಒಳಗಡೆ ಮುಚ್ಚಳಕ್ಕೆಲ್ಲ ಸ್ಪ್ರೆಡ್ ಮಾಡಿ ಹಾ ಅಡುಗೆ ಮಾಡುವಾಗ ಹಾಕ್ಬೇಕು ರೀ. ಒಂಚೂರು ಏನೋ ನೀರು ಲೀಕೇಜ್ ಆಗಲ್ಲ, ಹೊರಗಡೆ ಬರೋದಿಲ್ಲ. ನೆಕ್ಸ್ಟ್ ನೋಡಿರಿ ಸ್ನೇಹಿತರೆ, ಅಲ್ಲಿಂದ ಎರಡನೇ ಟಿಪ್ಪಿಗೆ ಹೋಗ್ತಿದ್ದೀನಿ. ಎರಡನೇ ಟಿಪ್ಪಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಬೇಕು ರೀ. ನಿಮ್ಮ ಮನೆಗೆ ಯಾವುದೈತೆ ಅದು ಅದನ್ನು ಹಾ ಒಂದು ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಮಿಕ್ಸರ್ ಮಾಡ್ಕೊಳಕ್ಕೆ ಅದನ್ನು ಹಾಕ್ಕೊಂಡಿನಿ. ಸ್ವಲ್ಪ ಒಂಚೂರು ಉಪ್ಪು ಹಾಕ್ಕೊಂಡೆ, ಸ್ವಲ್ಪ ಸೋಡಾ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಬೇಕು ರೀ. ನಮ್ಗೆ ಎಷ್ಟು ಬೇಕಾಗಿ ಬೇಕಲ್ಲ ಪೇಸ್ಟು ಕ್ಲೀನ್ ಮಾಡೋಕೆ, ಅದಕ್ಕೆ ತಕ್ಕನಾಗೆ ಅದನ್ನ ಮಾಡ್ಕೋಬೇಕು. ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ನಾವು ಬಾಣಲೆ ತಿಕ್ಕೋ ಸ್ಕ್ರಬ್ ಇರುತ್ತಲ್ಲ ಗ್ರೀನ್ ಕಲರ್, ಅದನ್ನು ತೊಗೊಂಡು ಸ್ಟೌವ್ಗೆ ಸ್ಟವ್ ಮೇಲಿರೋ ಫಸ್ಟು ಗಲೀಜೆಲ್ಲ ತಗೊಂಬಿಡ್ಬೇಕು ರೀ. ಹಿಂಗೆ ಮುಸುರಿ ರೈಸ್ ಅದು ಇದು ಏನೋ ಬಿಟ್ಟು ಬಿದ್ದಿರ್ತೈತಲ್ಲ ಅಡುಗೆ ಮಾಡಿದ್ದು, ಅದೆಲ್ಲ ಒಂದು ಸರಿ ಒಣ ಬಟ್ಟೆಲೇ ತೆಗಿಸಿ ತೆಗೆದ್ಬಿಟ್ಟು ಈ ಥರ ಏನು ಭಾಳ ಪ್ರೆಸ್ ಮಾಡಿ ಉಜ್ಜೋ ಅವಶ್ಯಕತೆಯೇ ಇಲ್ಲ ರೀ. ಆರಾ ಈಸಿಯಾಗಿ ಸರಳವಾಗಿ ಈ ಥರ ಅದನ್ನ ಎಲ್ಲನೂ ಗ್ಯಾಸ್ ಸ್ಟವ್ಗೆ ತಿಕ್ಕಬೇಕು ರೀ. ಅದನ್ನ ಸ್ಟ್ಯಾಂಡೆಲ್ಲ ತೆಗೆದು ತಿಕ್ಕಿ ಒಂದು ಎರಡು ಮೂ ಎರಡು ಮೂರು ನಿಮಿಷ ಆದರೂ ಬಿಡಬೇಕು. ಬಿಟ್ಟು ಒಂದು ಒದ್ದೆ ಅರ್ಬಿ ತಂದು ಈ ಥರ ಕ್ಲೀನ್ ಮಾಡ್ಕೋಬೇಕು. ನೋಡಿರಿ ಹೆಂಗೆ ಪಳ ಪಳ ಹೊಳ್ಯಾಕತ್ತೈತಿ ಸ್ಟವ್ ಅನ್ನೋದು, ಎಷ್ಟು ಕ್ಲೀನ್ ಆಯಿತು. ಈ ಈ ಥರ ಒಂದು ಸರಿ ಒರೆಸಿ ಮತ್ತೊಂದು ಸರಿ ಬಟ್ಟೆ ಕ್ಲೀನ್ ಮಾಡಿ ಇನ್ನೊಮ್ಮೆ ನೀರೊಳಗದ್ದಿ ಇನ್ನೊಂದು ಸರಿ ಒರೆಸ್ಬಿಟ್ರೆ ಅಂದ್ರೆ ಅದು ಪೇಸ್ಟ್ ಹಚ್ಚಿರ್ತೀವಲ್ಲ ಆ ಥರ ಯಾವುದೇ ಸ್ಮೆಲ್ ಏನೂ ಇರೋದಿಲ್ಲ ಅಲ್ಲಿ. ಹಾಗಾಗಿ ಎರಡು ಸರಿ ಒದ್ದೆ ಬಟ್ಟೆಯಲ್ಲೇ ಎರಡು ಸರಿ ಒರೆಸಿ. ಈಗ ಈಗ ನೋಡಿರಿ, ನಾನು ಸೆಕೆಂಡ್ ಸರಿ ನೀರು ಹಿಂಡಿ ಮತ್ತೊಂದು ಸರಿ ಒರ್ಸಾಕತ್ತೀನಿ. ಗ್ಯಾಸ್ ಸ್ಟವ್ ನೋಡಿರಿ ಎಷ್ಟು ಕ್ಲೀನ್ ಆಯ್ತು, ಹೊಸದನ್ನಂಗೆ ಕಾಣಕತ್ತೈತಿ, ಪಳ ಪಳ ಹೊಳ್ಯಾಕತ್ತೈತಿ. ಇದು ನಿಮ್ಗೆ ಯೂಸ್ ಆಗೈತೆ ಅನ್ಕೋತೀನಿ ಈ ಟಿಪ್ಪು. ಈಗ ನಾನು ಅದನ್ನು ಈಗ ಮಾಡಿದ್ನಲ್ಲ, ರೆಡಿ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನೇ ತೊಗೊಂಡು ಈಗ ಗ್ಯಾಸ್ ಸ್ಟಾಪ್ ಗ್ಯಾಸ್ ಅಂತೀನಿ ನೋಡಿರಿ, ನಳದ ಟ್ಯಾಪ್ ಅವೆಲ್ಲ ಈ ಹೆಂಗೆ ಒಂಥರ ಜಿಡ್ಡು ಜಿಡ್ಡು ಟೈಪ್ ಹಂಗೆ ಆಗಿರ್ತೈತಲ್ಲ ರೀ, ಅದನ್ನ ಕ್ಲೀನ್ ಮಾಡ್ಕೊಬೋದು. ಎಷ್ಟು ಕ್ಲೀನ್ ಆಗುತ್ತಂದ್ರೆ ನಮ್ಮ ಮನೆಯಲ್ಲಿ ವೈಟು ಟ್ಯಾಪ್ಸ್ ಎಲ್ಲ ಇರೋದು, ಆ ಪರಿ ಎಲ್ಲೋ ಎಲ್ಲೋಯಿಶ್ ಆಗಿತ್ತು ಅದು. ಅದಿಷ್ಟನ್ನ ಈಗ ನೋಡಿರಿ ಈ ಥರ ಸ್ಕ್ರಬ್ ಮಾಡಾಕತ್ತೀನಿ. ಸ್ಕ್ರಬ್ ಮಾಡುವಾಗ ಇನ್ನೂ ನೀರು ಕೂಡ ಹಾಕಿಲ್ಲ, ಎಷ್ಟು ಕ್ಲೀನ್ ಕಾಣತೈತೆ ನೋಡಿರಿ ಅದು. ಆಲ್ರೆಡಿ ಸಿಕ್ಕಾಪಟ್ಟೆ ಎಲ್ಲೋಯಿಶ್ ಎಲ್ಲೋಯಿಶ್ ಆಗ್ಬಿಟ್ಟಿತ್ತು ಅದು, ಬಿಳಿ ಟ್ಯಾಪ್ ಆಗಿರೋದ್ರಿಂದ. ಈಗ ಇದನ್ನ ಈ ಥರ ಉಜ್ಜಿ ತೊಳೆದ್ಬಿಟ್ರೆ ಹೊಸದು ತಂದಾಗ ಹೆಂಗಿರುತ್ತೋ ಹಾಗೆ ಆಗ್ತಾವೆ. ಇದು ಒಂದೇ ಅಲ್ಲ, ಗ್ಯಾಸ್ ಸ್ಟೌವು, ಈ ಥರ ನೀರಿನ ಟ್ಯಾಪ್ಸು, ಇದಷ್ಟೇ ಅಲ್ಲ, ಮಿಕ್ಸಿ, ಮನೆಗೆ ಏನಾಯಿತು ಕ್ಲೀನಿಂಗಿಗೆ ಮಾತ್ರ ಈ ಪೇಸ್ಟ್ ಹೇಳಿ ಮಾಡಿಸಿದ್ರೆ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೋಬೋದು. ಎಲ್ಲದೂ ಹಂಗೆ ವರ್ಕ್ ಆಗುತ್ತೆ ನೋಡಿರಿ, ಎಷ್ಟು ಕ್ಲೀನ್ ಆಯ್ತು. ಥಳ ಥಳ ಹೊಳ್ಯಾಕತ್ತೈತಿ, ನೋಡ್ತಿರ್ಬೋದು ನೀವು. ಫಸ್ಟ್ ಎಲ್ಲೋಯಿಶ್ ಎಲ್ಲೋಯಿಶ್ ಯಾವ ಪರಿ ಇತ್ತು, ಅದ್ರ ಮೇಲೆ ಎಷ್ಟು ದಪ್ಪ ಕೂತಿತ್ತು. ನೆಕ್ಸ್ಟ್ ಅಲ್ಲಿಂದ ಮೂರನೇ ಟಿಪ್ಸ್ ಸ್ನೇಹಿತರೆ, ಈಗ ನಾವು ದೀಪಾವಳಿ ಆಯಿತು, ಯಾವಾಗಾಯ್ತು ಹಿಂಗೆ ದೀಪ ಹಚ್ಚುವಾಗ ಹೊಸ ದೀಪ ತರ್ತೀವಲ್ಲ, ಮಣ್ಣಿನ ಮ ದೀಪನ, ಅವ್ನ ತಂದು ಏನು ಮಾಡ್ಬಿಡ್ತೀವಿ, ಡೈರೆಕ್ಟಾಗಿ ಎಣ್ಣೆ ಹಾಕಿ ದೀಪ ಹಚ್ತೀವಿ. ಹಂಗೆ ಮಾಡಿದ್ರೆ ಏನಾಗುತ್ತೆ ಹೇಳ್ರಿ, ಬಹಳ ಎಣ್ಣೆ ಹೀರ್ತೈತಿ ದೀಪ ಅನ್ನೋದು, ಮಣ್ಣು. ಹಾಗಾಗಿ ಅದನ್ನ ತಂದು ಕೂಡ್ಲೆ ಫಸ್ಟ್ ಈ ಥರ ನೀರೊಳಗೆ ಏನು ನೆನೆಸಿಡ್ಬೇಕು ರೀ. ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ತಾಸಾದ್ರೂ ನೆನೆಸಿಡ್ಬೇಕು. ನಾನೀಗ ಎರಡು ತಾಸಿನ ಹಿಂದೆ ಹಿಂಗೆ ನೆನೆಸಿಟ್ಟಿದ್ದೆ, ಆಮೇಲೆ ಎರಡು ತಾಸು ಆದಮೇಲೆ ತೆಗೆದು ತೋರಿಸ್ತೀನಿ. ಹಂಗತೆ ನೆನೆಸಿಟ್ರೆ ಇಲ್ಲಿ ಕಾಣಕತ್ತಿರ್ಬೋದು ನಿಮ್ಗೆ, ಅಷ್ಟು ಝೂಮ್ ಹಾಕಿಲ್ಲ ನಾ ಕ್ಯಾಮ್ರಾ. ಬಬಲ್ ಬಬಲ್ ಬರ್ತಾವೆ ರೀ, ನೀವು ಒಂದು ಸರಿ ಮಾಡ್ದಾಗ ಗೊತ್ತಾಗತ್ತೆ ನಿಮ್ಗೆ. ಅಲ್ಲೊಂದು ಇಲ್ಲೊಂದು ಬಬಲ್ ಬರಾಕತ್ತೆ. ನನ್ನ ಮಗ ಕೇಳಾಕತ್ತಿದ್ದ, ಇದು ಬಬಲ್ ಯಾವಾಗ ಬರಾಕತ್ತೈತೆ ನೋಡ್ರಿ ಇದು. ಈ ಥರ ಬಬಲ್ಸ್ ಎಲ್ಲ ಹೋಗೋ ನಿಲ್ಬೇಕು ರೀ ಅದು ಬಬಲ್ಸ್, ಅಲ್ಲಿವರೆಗೂ ಅದನ್ನ ನೆನೆಸ್ಬೇಕು. ಅಂದಾಗ ಅವು ನೆಕ್ಸ್ಟು ಯೂಸ್ ಮಾಡುವಾಗ ಎಣ್ಣೆ ಹೀರೋದಿಲ್ಲ, ನೀರೆಲ್ಲ ಹೀರಿರ್ತೈತಿ, ಆವಾಗ ಎಣ್ಣೆ ಹೀರೋದಿಲ್ಲ. ಆ ಥರ ಬಬಲ್ಸ್ ನಿಲ್ಲೋವರೆಗಿನ ಆ ಥರ ನೆನೆಸ್ಬೇಕು ರೀ. ಇದು ದೀಪಕ್ಕಷ್ಟೇ ಸಂಬಂಧಪಡೋದಿಲ್ಲ. ಈಗ ನೀವು ಮಣ್ಣಿನ ಮಡಿಕೆ ಅಡುಗೆ ಮಾಡೋಕೆ ಅಂತ ತರ್ತೀರಲ್ಲ ರೀ, ಅವನ್ನ ಸತ್ಯ ಫಸ್ಟ್ ಪ್ರೊಸೀಜರ್ ಇದನ್ನು ಅದನ್ನ ಮಾಡುವಾಗಾದರೂ ನೆನ್ಪಿಟ್ಕೋರಿ. ಅವನು ಈ ಥರ ಎರಡು ಮೂರು ತಾಸು ನೀರಾಗ ನೆನೆಸಿಡ್ಬೇಕು, ಬಬಲ್ಸು ಹೋಗೋವರ್ಗು. ಎರಡು ತಾಸು ನೆನೆಸಿಟ್ಟು ಆಮೇಲೆ ತೆಗಿಬೇಕು. ಆವಾಗ ನಾವು ದೀಪ ಹಚ್ಚಿದ್ರೆ ಎಣ್ಣೆ ಅನ್ನೋದು ಏನದು ಪಣತಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ, ಭಾಳ ತೊರ್ಗಿ ದೀಪ ಉರಿತಾವೆ ಸ್ನೇಹಿತರೆ. ಈಗ ನಾ ಎರಡು ತಾಸು ಆಯಿತು ಅದನ್ನು ತೆಗೆದೆ. ತೆಗೆದು ಒಂದು ಒಣ ಬಟ್ಟೆಯಲ್ಲಿ ಈ ಥರ ಒರೆಸಿ ನೀವು ದೀಪ ಹಚ್ಕೋಬೋದು. ಆವಾಗ ಎಣ್ಣೆ ದೀಪ ಜಾಸ್ತಿ ಹೊತ್ತು ಉರಿತೈತಿ. ಈಗ ನೆಕ್ಸ್ಟ್ ಸ್ನೇಹಿತರೆ, ನೆಕ್ಸ್ಟ್ ಟಿಪ್ ಬಂದು ನೀರಿನ ಮ್ಯಾಜಿಕ್. ಇದಂತೂ ಭಾಳ ಹೆಲ್ಪ್ ಆಗುತ್ತೆ ಅನ್ಕೊ ಅನ್ಕೋತೀನಿ ಎಲ್ರಿಗೂ. ಏನಪ್ಪ ಅಂದರೆ ದೀಪ ದೀಪಗಳಿರುತ್ತಲ್ಲ ಅವದನ್ನು ಈಗ ನೋಡಿರಿ, ನಾನು ಒಂದು ಗ್ಲಾಸ್ನಾಗ ಎಣ್ಣೆ ತೋರಿಸಿದ್ನಲ್ಲ ನಿಮ್ಗೆ, ಜಸ್ಟ್ ಎಷ್ಟು ತೊಗೊಂಡೀನಿ, ಒಂದು ತಟ್ಟೆಗೆ ತೊಗೊಂಡೀನಿ, ಗ್ಲಾಸ್ ಅಲ್ಲ ಅದು ಲೋಟ, ಚಹಾ ಕುಡಿಯೋ ಲೋಟ. ಒಂದು ತಟ್ಟೆಗೆ ಎಣ್ಣೆ ಇಟ್ಕೊಂಡೀನಿ ರೀ. ಅಂದ್ರೆ ಒಂದು ಮಾಮೂಲಿಯಾಗಿ ನಾವು ಒಂದು ದೀಪ ಹಚ್ಚುವಾಗ ಹಾಕ್ತೀವಲ್ಲ ರೀ, ಅದರೊಂದು ಒಂದು ಅರ್ಧ ಭಾಗನೇ ಇಲ್ಲ ಅದು ಎಣ್ಣೆ, ಅಷ್ಟು ನಿಮ್ಗೆ ಕಾಣಕತ್ತೈತೆ ನೋಡಿರಿ. ಆಟ ಎಣ್ಣೆ ತೊಗೊಂಡೀನಿ. ಅದ್ರೊಳಗೆ ನಾವು ಎಷ್ಟು ದೀಪ ಹಚ್ತಿರ್ತೀವೋ ಅಷ್ಟು ಬತ್ತಿ ತೊಗೋಬೇಕು. ಆ ಬತ್ತಿನ ಆ ಎಣ್ಣೆ ಒಳಗೆ ಎದ್ದಿ ಎದ್ದಿ ತಕ್ಕೋಬೇಕು ಅಷ್ಟೇ. ಅಂದರೆ ಎಣ್ಣೆ ಪೂರ್ತಿ ಅದಕ್ಕೆ ಇರಬೇಕು ಆ ಬತ್ತಿ ಒಳಗೆ ಅಷ್ಟೇ ರೀ, ಮತ್ತೇನೇ ಇಲ್ಲ ಕೆಲಸ. ಆ ಥರ ಎಣ್ಣೆ ಒಳಗೆ ಅದ್ದಿ ಅದ್ದಿ ಇಷ್ಟು ಪಣತಿಗೆ ಒಂದೊಂದು ಬತ್ತಿ ಹಾಕ್ಕೊಳೋದು ರೀ. ಅಂದರೆ ಬತ್ತಿ ಪೂರ್ತಿ ಎಣ್ಣೆ ಒಳಗೆ ನೆಂದಿದ್ರೆ ಸಾಕು ಸ್ನೇಹಿತರೆ. ಬೇಕಾದಂಗೆ ನಾವು ದೀಪ ಹಚ್ಬೋದು. ಅದು ಮೇಲುಗಡೆ ಏನು ಎಣ್ಣೆ ಹಾಕ್ದನ ದೀಪ ಹಚ್ಬೋದು. ಕಡಿಮೆ ಪ್ರಮಾಣ ಎಣ್ಣೆ ಯೂಸ್ ಮಾಡಿಕೊಂಡು ಬಹಳ ಹೊತ್ತವರೆಗೆ ದೀಪ ಹಚ್ಬೋದು. ಈ ಈ ಟಿಪ್ಪು ಎಲ್ರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡೀನಿ, ಯಾಕಂದರೆ ಇದನ್ನು ಪ್ರಾಕ್ಟಿಕಲಾಗಿ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ. ಹಾಗಾಗಿ ನೋಡಿರಿ, ಈಗ ನಾನು ಎರಡು ಎರಡು ಬತ್ತಿನ ಅದೇ ಎಣ್ಣೆ ಒಳಗನ ಎದ್ದಿ ಹಾಕೀನಿ. ಈಗ ನಾಲ್ಕು ದೀಪಕ್ಕೆ ಹಾಕೋತೀನಿ ನಾನು.
ಈಗ ನೋಡಿರಿ, ನಾಲ್ಕು ಪಣತಿಗೂ ಒಂದೊಂದು ಬತ್ತಿನ ಎದ್ದಿ, ನಾನು ಇಲ್ಲಿ ತೋರ್ಸೋಕ್ಕೋಸ್ಕರ ಒಂದೊಂದು ಸಿಂಗಲ್ ಬತ್ತಿ ಹಾಕೀನಿ ರೀ. ದೀಪ ಹಿಂಗೆ ಒಂದು ಒಂಟಿ ಬತ್ತಿಲಿ ದೀಪ ಹಚ್ಬಾರ್ದು. ನಾ ಜಸ್ಟ್ ತೋರ್ಸೋಕಂತ ಒಂದು ದೀಪ ಒಂದು ಬತ್ತಿ ಹಾಕೀನಿ. ಇಷ್ಟನ್ನು ಎಣ್ಣೆ ಒಳಗೆ ಎದ್ದಿ ಹಾಕಿಟ್ಟೀನಿ. ಈಗ ನೋಡ್ತಿರ್ಬೋದು ನೀವು, ನಾ ಒಂದು ಗ್ಲಾಸ್ನಾಗ ನೀರು ತೊಗೊಂಡೀನಿ, ಕಾಣ್ಸಕತ್ತೈತೆ ರೀ. ನೀರು ತೊಗೊಂಡೀನಿ. ಅವುಗಳನ್ನು ಆ ನೀರನ್ನ ಇಷ್ಟು ಪಣತಿಗೆ ಹಾಕ್ಕೋಬೇಕು ರೀ, ಎಷ್ಟು ಬೇಕಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಈಗ ನಾವು ದೀಪ ಹಚ್ಕೋಬೋದು ರೀ. ದೀಪ ಹಚ್ಕೊಂಡು ನೋಡಿರಿ, ತೋರಿಸ್ತೀನಿ ದೀಪ ಹೆಂಗೆ ಹತ್ತತ್ತೆ ಅಂತೇಳಿ. ನೋ ಇನ್ನೊಂದು ಸರಿ ತೋರ್ಸಾಕ್ತೀನಿ ನಾನು. ನೀರು ಕೈಗೆ ಹಾಕ್ಕೊಂಡು ಗ್ಲಾಸ್ನಾಗ ತೊಗೊಂಡಿರೋದು ನೀರದು. ನಿಮ್ಗೆ ಅಲ್ಲೇ ಪಣತ್ಯಾಗೂ ಅಲ್ಲೇ ಗೊತ್ತಾಗತೈತಿ. ಬತ್ತಿ ಎದ್ದಿದ್ದಷ್ಟೇ ಎಣ್ಣೆ ಒಳಗೆ ನಾವು ಪಣತಿಗೆ ಹಾಕಿರೋದೆಲ್ಲ ನೀರು. ಈಗ ದೀಪ ಹಚ್ಕೊಂಬಿಟ್ರೆ ದೀಪ ಆರಾಮಾಗಿ ಉರಿತೇವೆ. ಇನ್ನೂ ನೆನಪಿರಲಿ ಸ್ನೇಹಿತರೆ, ನೀವು ಆ ಬತ್ತಿನ ತುದಿ ನೆನೆಸಿರ್ಬೇಕು ಕರೆಕ್ಟಾಗಿ, ಇಲ್ಲಾಂದ್ರೆ ಅವು ಚಿರ್ರು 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 ಅಂತೇಳಿ ಒಣ ಬತ್ತಿ ಉರ್ದು ಉರ್ದಾಗ ಆಗತ್ತಲ್ಲ, ಆ ಥರ ಆಗತ್ತೆ. ಹಾಗಾಗಿ ಎಣ್ಣೆ ಬತ್ತಿನ ಎಣ್ಣೆ ಒಳಗೆ ಸರಿಯಾಗಿ ಎದ್ಕೋಬೇಕು ಅಷ್ಟೇ ರೀ. ಎದ್ಕೊಂಡು ಈ ಥರ ಹಚ್ಚಿಬಿಟ್ರೆ ನೋಡಿರಿ, ನಾಲ್ಕು ದೀಪನೂ ಎಷ್ಟು ಚಂದ ಉರಿಯಾಕತ್ತೇವು ನೀರೊಳಗೆ. ಇಲ್ಲಾಂದ್ರೆ ಇದ್ರ ತುಂಬ ತುಂಬ ಎಣ್ಣೆ ಹಾಕಿ ಉರಿಸ್ತೀವಿ ನಾವು ದೀಪನ. ಈ ಥರನೂ ಮಾಡ್ಕೋಬೋದು ಕಡಿಮೆ ಎಣ್ಣೆ ಒಳಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ, take care, thanks for watching.